Audio Jungle.
ಮಾಡಿದ್ರು ಅವ್ರು, ಮಾಡಿದ್ರು ದೊಡ್ಡದಾಗಿ ಒಬ್ಬರಿಗೆ, ಇವ್ರು ಮಾಡಿದ್ರು ಸಾವಿರಾರು ಜನಕ್ಕೆ. ಇವ್ರೇನ್ ದೊಡ್ಡ ಮನುಷ್ಯರ? ನಾಚಿಕೆ ಆಗ್ಬೇಕು ಇವ್ರಿಗೆ. ಇಡೀ ಭಾರತನೇ ತಲೆ ತಗ್ಗಿಸುವಂತ ಮಾತು. ಇಡೀ ಭಾರತಕ್ಕೆ ಮಾನ ಮರ್ಯಾದೆ ಏನಿಲ್ಲ. ಆ ಭಾರತ ಮಾತೆಗೆ ಹೆಸರಿಟ್ಟಿದ್ದಾರೆ ಗಂಗಾ, ಕಾವೇರಿ, ಸರಸ್ವತಿ ಅಂತ. ಇವ್ರನ್ನೆಲ್ಲ ಬೆತ್ತಲೆ ಮಾಡಿ ನೋಡ್ತಾ ಇದ್ದಾರೆ ಇವರು. ಇವ್ರ ಮಾನ ಮರ್ಯಾದೆ ಇದೆ.
ಅವರಪ್ಪ ಅವರು ಇಲ್ಲೇ ಇದ್ದಾರೆ. ಅವರನ್ನು ಬಂಧಿಸಲಿಕ್ಕೆ ಸಿದ್ದರಾಮಯ್ಯ ಸರ್ಕಾರಕ್ಕೆ ಏನು ಅಡ್ಡಿ ಇಲ್ಲ. ಇದುವರೆಗೂ ಯಾಕೆ ಬಂಧಿಸಿಲ್ಲ? ಇವ್ರ ಹಿಂದ್ಗಡೆ ಯಾರ್ಯಾರು ಸಪೋರ್ಟ್ ಮಾಡ್ತಿದ್ದಾರೆ ಅಂತಕ್ಕಂಥದ್ದು ಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ವಕೀಲರು ಮಹಿಳೆಯರೊಂದಿಗೆ ಇದ್ದು ನಿಮ್ಮ
ಪ್ರಜ್ವಲ್ ರೇವಣ್ಣ ಅವ್ರನ್ನ ಅಣ್ಣ ಅನ್ನೋದಕ್ಕೆ ನನಗೆ ಬೇಸರ ಆಗ್ತದೆ. ಯಾಕಂದರೆ ಇವತ್ತು ನಮ್ಮ ಭಾರತ ದೇಶವನ್ನು ನಾವು ಒಂದು ಹೆಣ್ಣಿಗೆ ಹೋಲಿಸ್ತೀವಿ, ಭಾರತಾಂಬೆ ಅಂತ. ಇವತ್ತು ಸುಮಾರು ಹೆಣ್ಣು ಮಕ್ಕಳನ್ನ ಬಲವಂತವಾಗಿ ಅವರು ಈ ಅತ್ಯಾಚಾರಗಳು ಮಾಡಿರೋದು, ಅವರಿಗೆ ಕೆಲಸ ತಕ್ಕಂಗೆ ಅನುಭವಿಸ್ಕೊಂಡಿದ್ದಾರೆ. ಅವರು ಇವತ್ತು ಸಿಕ್ಕಿರ್ತಕ್ಕಂಥ ಏನು ಸಿಡಿ
ಒಂದು ಸುಮಾರು 2000 ವಿಡಿಯೋಗಳು, ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕವಾಗಿ ದೌರ್ಜನ್ಯ ನಡೆಸಿರುವಂತಹ ವಿಡಿಯೋಗಳು ಒಂದು ಪೆನ್ ಡ್ರೈವ್ ಹಗರಣ ಅಂತ ನಡೀತಾ ಇದೆ. ಸೊ ಈ ವಿಚಾರವಾಗಿ ಈ ದಿನ ಒಂದು ಕೃತ್ಯ ಮಾಡಿರೋದು ದೊಡ್ಡ ಅಪರಾಧ ಅನ್ನೋದಾದ್ರೆ, ಆ ಕೃತ್ಯವನ್ನ ಬಯಲಿಗೆ ಹಾಕುವಂಥದ್ದು, ಅದು ಶೇರ್ ಮಾಡುವಂಥದ್ದು, ಸಾಮಾಜಿಕ ಜಾಲತಾಣಗಳಲ್ಲಿ ಕಳಿಸುವಂಥದ್ದು, ಇದು ಅದಕ್ಕಿಂತ ಹೀನವಾದಂತಹ ಕೃತ್ಯ. ಇಂಥ ಕೃತ್ಯವನ್ನ ಮಾಡುವಂಥವ್ರನ್ನ ಮತ್ತೆ ಇನ್ನೊಂದು ಹೇಳ್ತಾರೆ, ಇದು ಎಷ್ಟು ಸತ್ಯ, ಹೇಗೆ, ಸುಳ್ಳು, ಹಾಗೆ ಹೀಗೆ ಅಂತ. ಮತ್ತೆ ಇನ್ನೊಂದು ಕಾನೂನಲ್ಲಿ ಏನಿದೆ, ಯಾವುದನ್ನೇ ಆಗ್ಲಿ ಸುಮಾರು ಸೆಕೆಂಡ್ಗಳಲ್ಲಿ ಅಥವಾ ನಿಮಿಷಗಳಲ್ಲಿ ಫ್ಯಾಕ್ಟ್ ಚೆಕ್ ಅನ್ನ ಮಾಡ್ಬೋದು, ಯಾವ್ದು ಸರಿ ಯಾವ್ದು ಸುಳ್ಳು ಅಂತ. ಆದ್ರೂ ಸಹ ಸುಮಾರಷ್ಟು ಟೈಮನ್ನ ತಗೊಂತಾರೆ. ಈ ಒಂದು ರಾಜಕೀಯ ಅನ್ನೋದು ಏನಿದೆ ಅಂತಂದ್ರೆ, ಹೆಣ್ಣು ಮಕ್ಕಳನ್ನ ಒಂದು ರೀತಿ ಹೆಣ್ಣು ಮಕ್ಕಳ ದೇಹದ ಮೇಲೆ, ಅವರ ಹೆಣಗಳ ಮೇಲೆ ರಾಜಕೀಯ ಮಾಡುವಂತ ರೀತಿ ನಡೀತಾ ಇದೆ. ಸೊ ಈ ಒಂದು 2000 ವಿಡಿಯೋಸ್ ಅಲ್ಲಿ ಇರ್ತಕ್ಕಂಥ ಹೆಣ್ಣು ಮಕ್ಕಳು ಇವತ್ತು ಬದುಕಬೇಕಾ, ಸಾಯ್ಬೇಕಾ? ಮತ್ತೆ ಅವ್ರ ಜೀವನ ಏನು, ಅವ್ರ ಜೀವ ಏನು, ಅವರ ಕುಟುಂಬಗಳಲ್ಲಿ ಮತ್ತೆ ಈ ಸಮಾಜದಲ್ಲಿ ಅವ್ರು ಏನೆಲ್ಲ ಎದುರಿಸ್ಬೇಕು, ಈ ಸಮಾಜ ಅವ್ರನ್ನ ಒಪ್ಪುತ್ತಾ, ಅವ್ರು ಮಾನಸಿಕವಾಗಿ ಎಷ್ಟು ಖಿನ್ನತೆಗೊಳಗಾಗ್ತಾರೆ, ಅವರ ಆರೋಗ್ಯದ ಮೇಲೆ ಏನ್ ಪರಿಣಾಮ ಬೀರುತ್ತೆ, ಅವರ ಸಾಂಸಾರಿಕ ಜೀವನದ ಮೇಲೆ ಏನ್ ಪರಿಣಾಮ ಬೀರುತ್ತೆ, ಆ ಹೆಣ್ಮಕ್ಳ ಜೀವನದ ಬಗ್ಗೆ, ಭವಿಷ್ಯದ ಬಗ್ಗೆ ಎಲ್ಲೂ ಧ್ವನಿನೇ ಇಲ್ಲ. ಅಂದ್ರೆ ಅವರ ಒಂದು ಧ್ವನಿನ ಬಿಟ್ಬಿಟ್ಟು, ಆ ಹೆಣ್ಮಕ್ಳ ಭವಿಷ್ಯದ ಬಗ್ಗೆ ಯೋಚನೆನ ಬಿಟ್ಬಿಟ್ಟು ಈ ಕಿರಾತಕ.